ಸರ್, ನಾನು ಒಬ್ಬ ಕಾನೂನು ಮಂತ್ರಿ ಆಗಿದ್ದವ. ಒಂದು ಯಾವುದೋ ಒಂದು case it is under investigation. ಆ ಸಂದರ್ಭದಲ್ಲಿ ಇವತ್ತಿನ ರಾಜಕಾರಣಿಗಳು, ಅದು ನಾನು ಎಲ್ಲರನ್ನೂ ಹೇಳ್ತೀನಿ, ನಮ್ಮ ಪಾರ್ಟಿಯವರು ಇರ್ಬೋದು, ಬೇರೆ ಪಾರ್ಟಿಯಲ್ಲಿರ್ಬೋದು, ಯಾವುದೋ ಒಂದು ಕೇಸು ತನಿಖೆಯ ಹಂತದಲ್ಲಿರುವಾಗ ಅದಕ್ಕೆ ಬೇರೆ ಬೇರೆ ಹೇಳಿಕೆಗಳನ್ನು ಕೊಡೋದರ ಮುಖಾಂತರ ಅದು ಒಂದು ರೀತಿ ಆ ತನಿಖೆಯ ಹಾದಿ ತಪ್ಪುವಂಥ ಸಂಗತಿ ಆಗಿ, ವಿಶೇಷವಾಗಿ ಅಧಿಕಾರದಲ್ಲಿರುವಂಥವರು ಆಡಳಿತ ಮಾಡಿ, law and order is a state subject. ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಗಳು ಇದರ ಬಗ್ಗೆ ಭಾರಿ ಮಾತಾಡುವುದರಿಂದ ಒಂದು ನಿರ್ದೇಶನ ಕೊಟ್ಟಾಗಿದೆ, ಹಾಗೆ ಆಗುತ್ತೆ. ನೀವು ನೋಡಿದ್ದೀನಿ, ಕರ್ನಾಟಕ ರಾಜ್ಯದ ಮೇಲೆ ನಾನು ಪರಮೇಶ್ವರರಿಂದ ಹಿಡಿದು ಸಿದ್ದರಾಮಯ್ಯ ಹಿಡಿದು DK ಶಿವಕುಮಾರರ ಎಲ್ರಿಗೂ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಕಳೆದ ಒಂದು ವರ್ಷದಲ್ಲಿ ಕರ್ನಾಟಕ ರಾಜ್ಯದ ಕಾನೂನು ಸುವ್ಯವಸ್ಥೆ ಎಷ್ಟು ಹದಗೆಟ್ಟಿದೆ ಹೇಳಿ ಕೇಳಿ ಕರ್ನಾಟಕ ರಾಜ್ಯದ ಪೊಲೀಸರು ಇಡೀ ದೇಶದಲ್ಲೇ ಒಂದು ಒಳ್ಳೆಯ ಒಂದು ಪೊಲೀಸ್ ಅಂತ ಹೇಳುವಂಥ ಹೆಗ್ಗಳಿಕೆಯನ್ನು ಪಡ್ಕೊಂಡಿದ್ದರೆ ಅವರನ್ನೆಲ್ಲ ಕಟ್ಟಿ ಹಾಕಿ ಇವತ್ತು ಆಡಳಿತ ನಡೆಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ.
ಲಕ್ಷ್ಮೀನಾರಾಯಣ ಕುರಿ ಮೇಕೆ ಸಾಕಿ 6 ತಿಂಗಳಿಗೆ 4 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಪ್ರತಿ ಕೇಸ್ನಲ್ಲಿ ನೀವು ನೋಡಿ, ಕಳೆದ ಒಂದು ತಿಂಗಳಲ್ಲಿ ಸುಮಾರು 7-8 ಮರ್ಡರ್ ಕೇಸುಗಳು. ಮರ್ಡರ್ ಕೇಸ್ ಆದ ತಕ್ಷಣ ಮಾಧ್ಯಮದ ಮುಂದೆ ಹೋಗುವಂಥ ಗೃಹ ಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಯಾವುದೋ ಒಂದು ಹೇಳಿಕೆಗಳನ್ನು ಕೊಟ್ಬಿಡ್ತಾರೆ. ಅದು ಹಿಂಗಾಗಿದೆ, ಹಿಂಗೆ ಆಗಿರ್ಬೋದು ಅಂದರೆ ಇದೊಂದು ಸಂದೇಶವನ್ನು ಪೊಲೀಸರಿಗೆ ಕೊಟ್ಟಂಗೆ ಆಗುತ್ತೆ. ಆದ ಕಾರಣ ತನಿಖೆಯ ಹಂತದಲ್ಲಿರುವಾಗ ಸಾಧಾರಣವಾಗಿ ರಾಜಕಾರಣದ ಆ ದಿಕ್ಕಿನಿಂದ ಮಾತಾಡುವಂಥದ್ದು ಮಾತಾಡಲಿ, ಯಾರ ಬಾಯಿಯನ್ನು ಕಟ್ಟಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ತನಿಖೆಯ ಬಗ್ಗೆ, ತನಿಖೆಯ ಮೇಲೆ ಪರಿಣಾಮ ಬೀರುವಂಥ ಹೇಳಿಕೆಗಳನ್ನು ಕೊಡುವಂಥದ್ದು ಅದು ಯಾವತ್ತೂ ಸರಿಯಲ್ಲ. ನಾನು ದೇವೇಗೌಡರನ್ನು ಮೆಚ್ಚುತ್ತೇನೆ. ಮೊನ್ನೆ ಮೇಲೆ ದೇವೇಗೌಡರು ಒಂದೇ ಒಂದು ಮಾತಾಡಿಲ್ಲ. ಯಾಕೆ ಅಂತ ಹೇಳಿದರೆ ತನಿಖೆಯ ಹಂತದಲ್ಲಿ ಮೊನ್ನೆ ಹೇಳಿದರು, ಹೌದು ತನಿಖೆ ಏನುಂಟ, ಅವನು ತಪ್ಪು ಮಾಡಿದರೆ ಅವನಿಗೆ ಶಿಕ್ಷೆ ಆಗಬೇಕು ಅಂತ ಹೇಳುವಂಥ ಮಾತನ್ನು ಹೇಳಿ. ಈ ರೀತಿಯ ರಾಜನೀತಿ ಇರಬೇಕು ಇವತ್ತು.
ಅಲ್ಲ ಸರ್, ಪ್ರಜ್ವಲ್
ಒಂದು ನಿಮಿಷ ನಾನು ಹೇಳ್ತೇನೆ, ನೀವು ನಿಮ್ಮ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡ್ತೇನೆ. ಇದರ ಜೊತೆಯಲ್ಲಿ ಇವತ್ತು ಅವರದ್ದೇ ಒಂದು ಕುಟುಂಬದ ಒಬ್ಬ ವ್ಯಕ್ತಿ ಇದರಲ್ಲಿ ಒಬ್ಬ ಪ್ರಮುಖ ಆರೋಪಿ ಅಂತ ಹೇಳಿ ಇವತ್ತು ಏನು ಮಾಡಿದಾರ, ಅವರು ಕೂಡ ಆದಷ್ಟು ಶೀಘ್ರವಾಗಿ ಬಂದು ತನಿಖೆಗೆ ಸಹಕಾರ ಮಾಡುವಂಥದ್ದು ಸೂಕ್ತ. ನಾನು ಇದರ ಬಗ್ಗೆ ಹೆಚ್ಚು ಮಾತಾಡಲಿಲ್ಲ, ನೀವು ಕೋಲಾರದ ಮಾಧ್ಯಮದವರು ಕೇಳಿದ ಕಾರಣ ನಾನು ಈ ಹಂತಕ್ಕೆ ಹೋಗಿದ್ದೀನಿ. ಈಗ ಇವತ್ತು ಕೂಡ ನಾನು ಆಗ್ರಹ ಮಾಡ್ತೀನಿ, ತನಿಖೆಯಿಂದ ಭಾರಿ ದಿನ ತಪ್ಪಿಸಿಕೊಂಡಿರೋದಕ್ಕೆ ಆಗಲ್ಲ. ತನಿಖೆಯಿಂದ ತಪ್ಪಿಸಿಕೊಳ್ಳೋದು ಪರೋಕ್ಷವಾಗಿ ಏನೋ ಸಂಶಯದ ವಾತಾವರಣ ಹೆಚ್ಚು ಹೆಚ್ಚು ಮಾಡ್ತದೆ. ಮತ್ತು ಆ ಕುಟುಂಬದಲ್ಲಿರುವಂಥ ಅತ್ಯಂತ ಹಿರಿಯರು, ಅತ್ಯಂತ ಗೌರವಾನ್ವಿತ ಒಬ್ಬ ರಾಜಕಾರಣಿ, ಅವರಿಗೂ ಕೂಡ ಒಂದು ರೀತಿಯ ಮುಜುಗರ ಮತ್ತು ಅವರ ಮೇಲೆ ಕೂಡ ಒಂದು ಬ್ಲ್ಯಾಕ್ ಸ್ಪಾಟ್ ಆಗುವಂಥ ಸಂಗತಿಗಳಾಗುತ್ತೆ. ನಾನು ಪ್ರಜ್ವಲ್ರನ್ನು ಆಗ್ರಹ ಮಾಡ್ತೇನೆ, ಎಲ್ಲಿದ್ದರೂ ತಕ್ಷಣ ಬರಬೇಕು, ತನಿಖೆಗೆ ಸಹಕಾರ ಮಾಡಬೇಕು, ನಿರಪರಾಧಿ ಅಂತ ಸಾಬೀತು ಮಾಡಬೇಕು, ಆ ಮೂಲಕ ನಿಮ್ಮತನವನ್ನು ಉಳಿಸ್ಕೊಳ್ಬೇಕು ಅಂತ ಹೇಳುವಂಥದ್ದನ್ನು ಮಾಡ್ತಾಯಿದ್ದೆ.
ಸರ್, ಕೇಂದ್ರ ಸರ್ಕಾರ ಹಿಡ್ಕೊಂಡ್ ಬರ್ಬೇಕಲ್ವಾ ಸರ್?
ಸರ್,
ಆರೋಪಿ ತಪ್ಪಿಸ್ಕೊಳ್ಳೋಕೆ ಅವಕಾಶ ಕೊಟ್ಟಿರೋದಂಥದ್ದು ಆರೋಪ ಇದೆ ಸರ್.
ಸರಿಯಲ್ಲ, ಅದು ನಿಮ್ಮ ವಿಚಾರ ಸರಿಯಲ್ಲ. Law and order is a state subject. ಯಾವುದೇ ಕೇಂದ್ರ ಸರ್ಕಾರ ಇದರಲ್ಲಿ ಇಂಟರ್ಫಿಯರ್ ಆಗಲಿಕ್ಕೆ ಆಗುವುದಿಲ್ಲ. ಆದರೆ ಕೇಂದ್ರ ಸರ್ಕಾರದ ಸಹಕಾರಗಳು ಬೇಕು. ಯಾಕಂತೇಳಿದರೆ ಅವರು ವಿದೇಶಕ್ಕೆ ಹೋದ ಕಾರಣ ಅವರನ್ನು ವಿದೇಶದಿಂದ ಕರೆ ತರುವಂಥ ಸಂದರ್ಭಗಳಿಗೆ ಏನೆಲ್ಲ, ಅದು ರೆಡ್ ಕಾರ್ನರ್ ಇರ್ಬೋದು, ಬ್ಲೂ ಕಾರ್ನರ್ ಇರ್ಬೋದು, ಬ್ಲ್ಯಾಕ್ ಕಾರ್ನರ್ ಇರ್ಬೋದು, ಇದನ್ನೆಲ್ಲ ಮಾಡುವಂಥದ್ದು ಮಾತ್ರ ಕೇಂದ್ರ ಜವಾಬ್ದಾರಿ ಹೊರತು ಈ ಕೆಲಸ ರಾಜ್ಯದಿಂದ ಏನು ಹೇಳ್ತಾರ ಅದಕ್ಕೆ ಪೂರ್ತಿ ಸಹಕಾರ ಕೊಡುವಂಥದ್ದಕ್ಕೆ ಕೇಂದ್ರ ಸರ್ಕಾರ ಬದ್ಧ ಆಗಿದೆ.
ಹೌದು ಸರ್. ಅಂದ್ರೆ ಕೋಆರ್ಡಿನೇಷನ್ ಇಲ್ಲ ಅಲ್ಲ ಸರ್?
ಅದನ್ನು ಮಾಡ್ತೀವಿ
ರಾಜತಾಂತ್ರಿಕ ಪಾಸ್ಪೋರ್ಟ್ ಅನ್ನು ಕ್ಯಾನ್ಸಲ್ ಮಾಡಿ
ಪಾಸ್ಪೋರ್ಟ್.
ಸರ್.
ಕರೆತರಬೇಕು.
ಖಂಡಿತವಾಗಿಯೂ ರಾಜ್ಯದಿಂದ ಈ ತನಿಖಾ ಹಂತದಲ್ಲಿರುವಾಗ ತನಿಖಾಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆಗಳು ಇದನ್ನು ಕೇಳಿದರೆ ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ, ಕೇಂದ್ರ ಸರ್ಕಾರ ತಯಾರಿದೆ. ನಾನು ಮೊನ್ನೆ DG ಅವರನ್ನು ಭೇಟಿ ಮಾಡಿದ್ದೆ 3 ದಿವಸದ ಹಿಂದೆ. ಅವರಲ್ಲಿ ಕೂಡ ಇದೇ ಮಾತನ್ನು ಹೇಳಿದ್ದೀನಿ. ನಿಮ್ಮ ಇಲಾಖೆ ಇವತ್ತು ಅಥವಾ SIT ಒಂದು ಪ್ರತ್ಯೇಕ ಆ್ಯಂಟಿಟಿ, ಒಂದು ಅಟೋನಮಸ್ ಇದು ಇನ್ವೆಸ್ಟಿಗೇಷನ್ ಏಜೆನ್ಸಿ ಅದು. ಆದ ಕಾರಣ ಆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಏನೆಲ್ಲ ಮಾಡ್ತಾರ ಅದನ್ನು ಚಾಚು ತಪ್ಪದೆ ಅದಕ್ಕೆ ಸಹಕಾರ ಕೊಡುವಂಥದ್ದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಸಿದ್ಧವಾಗಿದೆ, ಬದ್ಧವಾಗಿದೆ.
ಅಂದ್ರೆ DCM ಇರ್ಬೋದು, CM ಅವರು ಇರ್ಬೋದು, ಹಸ್ತಕ್ಷೇಪ ಇದೆಯಾ?
ಯಾಕಂತ ಹೇಳಿದ್ರೆ NDAಗೂ ಮಸಿ ಬಳಿಬೇಕು ಮತ್ತೆ ದೇವೇಗೌಡರಿಗೆ.
ಸರ್, ನಾನು ನಿಮಗೆ ಈಗಾಗಲೇ ಹೇಳಿದೆ, ಅದು ಕುಮಾರಸ್ವಾಮಿ ಇರ್ಬೋದು, ಅದು DK Shivakumar ಇರ್ಬೋದು, ಅಥವಾ ಸದಾನಂದ ಗೌಡನೇ ಇರ್ಬೋದು. ಇದರ ಬಗ್ಗೆ ಈ ಹಂತದಲ್ಲಿ ಮಾತಾಡುವಂಥದ್ದಷ್ಟು ಸೂಕ್ತ ಅಲ್ಲ. ತನಿಖೆಯಿಂದ ಬರ್ತದಲ್ವಾ, ಆ ತನಿಖೆ ಸರಿ ಇಲ್ಲ ಅಂತ ಹೇಳಿದರೆ ಅಂಥ ಸಂದರ್ಭಗಳಲ್ಲಿ ತನಿಖಾ ಮಾಹಿತಿಗಳ ಆಧಾರದಲ್ಲಿ ಯಾರು ಮಾತಾಡಬೇಕು. ಸುಮ್ಮನೆ ನಾವು ಮಾತಾಡುವಂಥದ್ರಲ್ಲಿ ಒಟ್ಟು ಏನಾಗಿದೆ ಇವತ್ತು ರಾಜಕಾರಣ ಅಂತ ಹೇಳಿದರೆ, ಮಾತು ಬೆಳೆಸಿದಾಗ ಅಥವಾ ಸಾಧಾರಣವಾಗಿ ನಮ್ಮ ಮಾಧ್ಯಮಗಳಲ್ಲಿ ಒಂದು ಬರುತ್ತೆ ಬ್ರೇಕಿಂಗ್ ನ್ಯೂಸ್ ಅಂತ ಹೇಳಿ. ಈಗ ರಾಜಕಾರಣದಲ್ಲಿ ಕೂಡ ಬ್ರೇಕಿಂಗ್ ನ್ಯೂಸಿಗೆ ಇಂಪಾರ್ಟೆನ್ಸ್ ಬರುವಂಥ ಒಂದು ಪ್ರಯತ್ನಗಳನ್ನು ಮಾಡ್ತಾ ಇರುವಂಥ ರಾಜನೀತಿ ಇದಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಇವತ್ತು SIT ಮಾಡುವಂಥ ಆ SIT ತನಿಖೆ ಮಾಡಿ ಬರುವಂಥ ರಿಪೋರ್ಟ್ನ ಮೇಲೆ ಬೇರೆ ಬೇರೆ ಕೋರ್ಟ್ಗಳಿದ್ದಾವೆ, ಬೇರೆ ಬೇರೆ ಹಂತದಲ್ಲಿ ಇದನ್ನು ಚಾಲೆಂಜ್ ಮಾಡಲಿಕ್ಕೆ ಸಾಧ್ಯ ಇದೆ. ಭಾರತ ದೇಶದ ನ್ಯಾಯಾಂಗ ವ್ಯವಸ್ಥೆ ಜಗತ್ತಿನಲ್ಲೇ ಅತ್ಯಂತ ಒಂದು ಉತ್ತಮವಾದಂಥ ನ್ಯಾಯಾಂಗ ವ್ಯವಸ್ಥೆ ಇದೆ. ನಾನು ಮೊನ್ನೆ ಒಂದು ಆಗ್ರಹ ಮಾಡಿದೆ. ಇವತ್ತು ಇದರ ಮೇಲೆ ಹಲವಾರು ಜನ ಹೇಳುವಂಥದ್ದು CBIಗೆ ಹೋಗಬೇಕು ಅಂತ, ಹಲವಾರು ಜನ SIT ಮಾಡೋದು ಸರಿ ಅಂತ ಹೇಳುವಂಥದ್ದು. ನಾವೆಲ್ಲ ಇದಕ್ಕಿಂತ ಮೇಲೆ ನಿಂತು ನಿಜವಾಗಿ ನೋಡೋದಿದ್ರೆ ಯಾವುದಾರೊಬ್ಬ ಸಿಟ್ಟಿಂಗ್ ಜಡ್ಜ್, ತುಂಬ ಸಂದರ್ಭದಲ್ಲಿ ರಿಟೈರ್ಡ್ ಜಡ್ಜ್ ಅಂತ ಹೇಳಿದರೆ ಅವರ ಮೇಲೆ ಪ್ರಭಾವ ಬೀರ್ತಾರೆ ಅಂತ, ಒಂದು sitting judge of the high court ಅವರ ಸೂಪರ್ವಿಷನಲ್ಲಿ ಈ ತನಿಖೆಗಳಾದರೆ ಇನ್ನಷ್ಟು ಪಾರದರ್ಶಕವಾಗಿರುತ್ತೆ ಅಂತೇಳಿ ನನ್ನ ಅಭಿಪ್ರಾಯ.